ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ 11 ಗಂಟೆ 10 ಗಂಟೆ ಆಗ್ಯದ್ರಿ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಇವತ್ತು ಅಮಾಸಿ ಇಟ್ಟೋತಕ ಮನಿ ಒಲಿ ಎಲ್ಲ ಕೆಲಸ ಇಟ್ಟೋತಕ ಕೆಲಸನೇ ಆಗ್ಯದ್ರಿ. ಈಗ ಅಡ್ಗೆ ಮಾಡಕತ್ತಿದ್ದೇವೆ ರೀ. ಈಗ ಚಹಾ ಮಾಡಿಕೊಟ್ರಿ ಅವರ, ಚಹಾ ಕುಡ್ದಿದ್ದೆವು. ಈಗ ಹೊಲಕ್ಕೆ ಬುತ್ತಿ ಹೋಯ್ತಾರಂತ್ರಿ, ಚಪಾತಿ ಮಾಡಬೇಕು. ಹಿರಿಕೆ ಪಲ್ಯ ಮಾಡ್ಕತ್ತಾಳ್ರಿ ಅವ್ವ, ಚಪಾತಿ ಹಿರಿಕೆ ಪಲ್ಯ. ಮತ್ತು ಇವತ್ತಿನ ವಿಡಿಯೋದೊಳಗೆ ಒಂದು ಸೂಪರ್ ಡೂಪರ್ ರೆಸಿಪಿ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡೀನಿ ರೀ. ಈಗ ಟೈಟಲ್ ನೋಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತದೆ ರೀ. ಅದನ್ನು ಮೊದಲೀಗ ಬುತ್ತಿ ಕಟ್ಟಾದ್ಮೇಲೆ ಮಧ್ಯಾಹ್ನ ನಿಂತು ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ ರೀ. ಇಲ್ಲೇ ನಮ್ಮ ಸಮೃದ್ಧಿ ಕೂಡ್ಸಿನಿ, ಈಗ ಚಪಾತಿ ಮಾಡ್ತೀನಿ ರೀ. ರೀ ನನ್ನ ಬಂಗಾರಿ ಸಮೃದ್ಧಿ ಆಟ ಆಡಕತ್ತಾಳ, ಎಣ್ಣೆ ಡಬ್ಬಿ ತೊಗೊಂಡ. ಸಮೃದ್ಧಿ, ಓ ಸಮೃದ್ಧಿ, ಕ್ಯಾನ್ಯಾಗ ಕುಂದ್ರಿಸ್ಬಿಟ್ಟಿನಿ ರೀ. ಡಬ್ಬಿ ತೊಗೊಂಡು ಆಟ ಆಡಕತ್ತಾಳ್ರಿ ಅದ್ರ ಸಂಗಟ. ಹಾಯ್ ಮಾಡಮ್ಮ ಸಮೃದ್ಧಿ. ನೋಡ್ರಿ ಆಕಿನ ಹೆಸರು ಒಳದ ಸಾಕ್ರಿ, ಓ ಕೊಡ್ತಾಳ್ರಿ. ಮ್ಯಾಕ್ ಮೋತಿ ಎತ್ತಿ ನೋಡ್ತಾಳ್ರಿ ಸಮೃದ್ಧಿ. ನೋಡ್ರಿ ಆಕಿನ ಹೆಸರು ಒಳದ್ರ ನೋಡ್ರಿ ಹೆಂಗು ಅಂತಾಳ. ಸಮೃದ್ಧಿ, ಸಮೃದ್ಧಿ ಓನ್ ಮಾಡಕತ್ತೀರಿ? ಓನ್ ಮಾಡಕತ್ತೀರಮ್ಮ? ಹಾಂ, ಹಾಯ್ ಮಾಡು, ಹಾಯ್ ಮಾಡು ಸಮೃದ್ಧಿ, ಹಾಯ್ ಹಾಯ್ ಮಾಡುವ. ಓ ಸಮೃದ್ಧಿ, ಸಮೃದ್ಧಿ. ಈಗ ಬಡ ಬಡ ನಾನು ಚಪಾತಿ ಮಾಡ್ಕೊಂಬರ್ತೀನಿ ರೀ, ಮತ್ತು ಬುತ್ತಿ ಎಲ್ಲ ಬರ್ತಾರೆ. ಈಗ ನೋಡ್ರಿ ಚಪಾತಿ ಎಲ್ಲ ಮಾಡೋದಾಯ್ತು ರೀ. ಮತ್ತು ಎಲ್ಲಾರ್ದು ಊಟ ಆಯಿತು, ಬುತ್ತಿನೂ ತೊಗೊಂಡು ಹೋದ್ರು ಯಜಮಾನ್ರು. ಸಮೃದ್ಧಿನೂ ಆಟ ಆಡ್ಲತ್ತಾಳ್ರಿ, ಅವ ಎತ್ಕೊಂಡ್ ಕೂತಾಳ. ಈಗ ರೆಸಿಪಿ ಮಾಡ್ತೀನಿ ರೀ. ಏನು ರೆಸಿಪಿಯಪ್ಪ ಅಂತಂದ್ರೆ ರೀ, ಹೋಟೆಲ್ ಸ್ಟೈಲ್ ಒಳಗೆ ತಂದೂರಿ ರೀ. ಅದು ಭೀ ಏನಂತಾರೆ ರೀ, ರೊಟ್ಟಿ ಹಂಚಿನ ಮೇಲೆ Tandoori Roti ಮಾಡ್ಲತ್ತೀನಿ ರೀ. ನಾನು ಯಾವುದೇ ಹಂಚು ಬಳಸ್ಲತ್ತಿಲ್ಲ ರೀ. ನಾನು ದಿನಾಲು ರೊಟ್ಟಿ ಮಾಡೋ ಹಂಚದಲ್ರಿ, ಅದೇ ಹಂಚಿನ ಮೇಲೆ Tandoori Roti ಸೇಮ್ ಹೋಟೆಲ್ ಸ್ಟೈಲ್ ಒಳಗೆ Tandoori Roti ಮಾಡ್ತೀನಿ. ಮತ್ತು kaju paneer masala ಮಾಡ್ತೀನಿ ರೀ. Kaju paneer masala ಸ್ಪೆಷಲ್ Tandoori Roti, ಅದು ಭೀ ರೊಟ್ಟಿ ಹಂಚಿನ ಮೇಲೆ ತಂದೂರಿ ರೊಟ್ಟಿನ ಹೆಂಗೆ ಮಾಡೋದು ಅಂತೇಳಿ ಇವತ್ತಿನ ವಿಡಿಯೋದಾಗ ತೋರಿಸ್ಕೊಳತ್ತೀನಿ ರೀ. ಯಾವುದೇ ಹಂಚಿಲ್ಲ ತಂದೂರಿ ಇಲ್ಲ ಅನ್ನೋ ಟೆನ್ಷನ್ನೇ ಬ್ಯಾಡ್ರಿ. ಬರೀ ಮನೆಗಿರುವಂಥ ರೊಟ್ಟಿ ಹಂಚಂತೂ ಎಲ್ಲರ ಮನೆ ಒಳಗೆ ಇದ್ದೇ ಇರ್ತದೆ ರೀ. ಇವತ್ತು ನಾನು ತೋರಿಸ್ಕೊಳತ್ತಿರೋದ್ರಿ ರೊಟ್ಟಿ ಹಂಚಿನ ಮೇಲೆ ಸ್ಪೆಷಲ್ ತಂದೂರಿನ ಯಾವ ರೀತಿ ಮಾಡೋದಂತ ನೋಡಮ್ರಿ. ಈ ರೀತಿ ತಂದೂರಿ ಮಾಡಿದೆವು ಅಂತಂದ್ರೆ ಮತ್ತೆ ಹೋಟ್ಲಿಗೆ ಹೋಗೋದೇ ಬೇಕಾಗಂಗಿಲ್ಲ ರೀ, ಮನ್ಯಾಗ ಯಾವಾಗ ಬೇಕು ಅವಾಗ ಮಾಡ್ಕೋಬೋದು. ಕಾಜು ಮಸಾಲ, kaju paneer masala ಮತ್ತು ಬಿಸಿ ಬಿಸಿ ಹೋಟೆಲ್ ಸ್ಟೈಲ್ Tandoori Roti ಹೆಂಗೆ ಮಾಡೋದು ಅಂತೇಳಿ ನೋಡಮಂತ ಬರ್ರಿ. ಮೊದ್ಲ ಹಿಟ್ಟು ನಾದಿಡಮ್ರಿ, ಯಾಕಂದ್ರೆ ಹಿಟ್ಟ ನೆನಿಬೇಕು ರೀ. ತಂದೂರಿ ಹಿಟ್ಟು 1 ಗಂಟೆ ಆದ್ರೂ ನೆನಿಬೇಕು ರೀ. ಅದಕ್ಕೆ ಮೊದ್ಲ ಹಿಟ್ಟು ನಾದಿಡಮ್ರಿ. ಹಿಟ್ಟು ನಾದಿಟ್ಟ ಕಾಜು ಮಸಾಲ ಮಾಡಮ್ರಿ. ಈಗ ನೋಡ್ರಿ ಒಂದು ಬುಟ್ಟಿ ತೊಗೊಂಡೇನ್ರಿ. ಮೊದ್ಲ ಹಿಟ್ಟು ನಾದಿಡಮ್ರಿ. ಹಿಟ್ಟ ನೆನಿಬೇಕ್ರಿ, ಏನಿಲ್ಲ ಅಂತಂದ್ರೆ 1 ಗಂಟೆ ರೀ ನೆನಿಬೇಕು. ಅದಕ್ಕೆ ಮೊದ್ಲಿಗೆ ಹಿಟ್ಟು ನಾದ್ಕೊಳಮ್ರಿ. ಅದಕ್ಕೆ ನೋಡ್ರಿ ನಾನಿಲ್ಲಿ ಮೈದಾ ಹಿಟ್ಟ ತೊಗೊಂಡೇನ್ರಿ. ನೋಡ್ರಿ ಒಂದ ಹಿಡಿ ಆಗುವಷ್ಟ ಮೈದಾ ಹಿಟ್ಟು ಹಾಕೊಂಡೇನ್ರಿ. ಈಗ ಅದು ಕುಡಿಯೋದಲ್ಲ, ಇದಕ್ಕೆ ಹಾಕ್ಲಕ್ಕ.
ಮ್ಯಾಲ ಒಂದು 2 ಚಮಚ ಹಾಕ್ಕೊಂಡೀನಿ ರೀ. ಒಂದು ಹಿಡಿ ಮತ್ತು ಒಂದು 2 ಚಮಚ ರೀ. ಅಂದ್ರೆ ಇದು ಕಪ್ಪಿಲಿಂದ ಅಳತಿ ಮಾಡಿದ್ರೆ 1 ಕಪ್ ಮೈದಾ ಹಿಟ್ಟು ನೋಡ್ರಿ. ಇದು ಜಲ್ದಿ ಹಿಡ್ಕೊಂಡೇನ್ರಿ. ಈ ಹಿಟ್ಟಿಗೆ ಈಗ ಒಂದು ಸ್ವಲ್ಪ ಈ ರೀತಿ ಗುಳ್ಳಿ ಮಾಡ್ಕೊಳಮ್ರಿ. ಇಲ್ಲೇ ನೋಡ್ರಿ, ಅರ್ಧ ಕಪ್ಪ ಮೊಸ್ರು ಹಾಕೊಳಕತ್ತೀನಿ ರೀ. ಒಂದು ಸ್ವಲ್ಪ ತೆಗ್ದೀನಿ ರೀ, ಯಾಕಂದ್ರೆ 1 ಕಪ್ ಪೂರ್ತಿ ತೊಗೊಂಡಿದ್ರಿ ನಾನು.
ಮಮ್ಮಿ, ಇದು ಕಾಕಾರು.
ಅರ್ಧ ಕಪ್ ಮೊಸ್ರು ಹಾಕೊಂಡಿನಿ ರೀ. ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಲತ್ತೀನಿ ರೀ.
ಇಲ್ಲ, ಅಕ್ಕ ಇದಕ್ಕ.
ಒಂದು ಸ್ವಲ್ಪ ಎಣ್ಣೆ ಹಾಕೊಳತ್ತೀನಿ ರೀ.
ನೀರು, ಆ ನೀರು ಕುಡುವಂತಿನ.
ಒಂದು ಚಮಚ ಆಗುವಷ್ಟು ಎಣ್ಣೆ ಹಾಕೊಂಡಿನಿ ರೀ. ಒಂದು ಚಮಚದಷ್ಟು ಸಕ್ಕರೆ.
ನಂಗ ನಂಗೆ ನಾನು ಕುಡಿತೀನಿ.
ನೀರು ಹಾಕ್ಬಾರ್ದು ಇದಕ್ಕೆ. ಒಂದು ಚಮಚ ಆಗುವಷ್ಟು ಸಕ್ಕರೆ ರೀ.
ನಂಗ ಸಾಕಿ ಸರನ ತಿಂತೀನಿ ಸಾಕಿ ಯಾವ ಸರನ ಕುಡು ಸಾಕು ನೀನು.
ಸಕ್ಕರೆ ಕೊಡ್ಲೆ ನಮ್ಮ ಸಮ್ಮಗಿಟ್ಟು ಸಕ್ಕರೆ ಹತ್ರ ಇಟ್ಕೊಡ್ತೀನಿ. ಈಗ ಒಂದು ಸ್ವಲ್ಪ ಹಾಲು ಹಾಕ್ಕೊಳಮ್ರಿ ಇದ್ರಾಗೆ. ಒಂದು ಅರ್ಧ ಕಪ್ ಹಾಲು ಹಾಕೊಂಡಿನ್ರಿ. ಈಗಿದು ತಮ್ಮ ತಮ್ಮ ಪ್ಯಾಕೆಟ್ ತಮ್ಮ, ಇನ್ನೂ ಪ್ಯಾಕೆಟ್ ತಮ್ಮ, ನಿಂಗೆ ಇಟ್ಟು ಕೊಡ್ತೀನಿ, ಇದ್ರಾಗ ಇಟ್ಟು ಹಾಕಿ. ತಮ್ಮ. ಈಗ ನೋಡ್ರಿ, ಇದಕ್ಕೊಂದು ಸ್ವಲ್ಪ ಇನ್ನೂ ಹಾಕೊಳಕತ್ತೀನಿ ರೀ.
ನಂಗೆ ಹಾಕು, ನಂಗೆ ಹಾಕು.
ತಗೋ, ಒಂದು ಅರ್ಧ ಪ್ಯಾಕೆಟ್ ಅಷ್ಟು ಇನ್ನೂ ಹಾಕೊಂಡು ನೋಡ್ರಿ. ನೋಡ್ರಿ, ಇನ್ನೂ ಹಾಕಿದ ತಕ್ಷಣ ಮೊಸರದಲ್ರಿ, ಅದಕ್ಕೆ ನೋಡ್ರಿ ಹೆಂಗೆ ಬಂತು ಗುಳ್ಳಿಗಳಂತೇಳಿ. ಈಗ ಇದು ಹಿಟ್ಟ ಕಲ್ಸ್ಕೊಳಮ್ರಿ. ಬೇಕಿಂಗ್ ಪೌಡ್ರ್ ಇರ್ಲಿಕ್ಕಂದ್ರೆ ಈ ರೀತಿ ಈನೋ ಹಾಕಿನೂ ಮಾಡ್ಕೋಬೋದು ರೀ Tandoori Roti. ಈಗಿದ ಹಿಟ್ಟು ಕಲ್ಸಮ್ರಿ. ಗೋಧಿ ಹಿಟ್ಟು ಮಿಕ್ಸ್ ಮಾಡಿನೂ ಮಾಡ್ಕೋಬೋದು ರೀ. ಆದ್ರೆ ನಾನಿಲ್ಲಿ ಬರೀ ಮೈದಾ ಹಿಟ್ಲಿಂತ ಮಾಡತ್ತೀನಿ. ಅಂದ್ರೆ ಈಗ ಹೋಟೆಲ್ಗಳಲ್ಲೆಲ್ಲ ಹೆಂಗೆ ಸಿಗ್ತಾವಲ್ರಿ ಮೈದಾ ಹಿಟ್ಲಿಂತ, ಹಂಗೆ ಮಾಡ್ಕೊಳ್ಕತ್ತೀನಿ ರೀ. ಈ ಹಿಟ್ಟ ಹದವಾಗಿ ಹಿಟ್ಟನ್ನು ನಾದ್ಕೊಳಮ್ರಿ. ಈಗ ಅದಕ್ಕೆ ಬೇಕಂದ್ರೆ ಪೂರ್ತಿ ಹಾಲಿನೊಳಗೂ ನಾದ್ಕೋಬೋದು ರೀ, ಇಲ್ಲಂತಂದ್ರೆ ಒಂದು ಸ್ವಲ್ಪ ನೀರನ್ನು ಹಾಕೋಬೋದು ರೀ. ನಾನೀಗ ಒಂದು ಸ್ವಲ್ಪ ನೀರು ಹಾಕೋತೀನಿ ರೀ. ಇದಕ್ಕೆ ನೀರು ಹಾಕಿ ನಾದ್ಕೋಬೇಕ್ರಿ. ಈಗ ನೋಡ್ರಿ, ಉಗುರು ನೀರು ಅಂತಾರಲ್ರಿ, ಹಂಗೆ ರೀ. ಹಿಂಗೆ ಉಗುರ್ಲಿಂತ ನೀರು ಹೊಡೆದ ಹಿಟ್ಟನ್ನು ನಾದ್ಕೋಬೇಕ್ರಿ. ಈಗ ಹಿಟ್ಟು ಒಂದು ಗಂಟೆ ನೆನೆ ಇಟ್ಟೇವು ಅಂದ್ರೆ ಫುಲ್ ಉಬ್ಬಿ ಬಂದ್ಬಿಡ್ತದೆ ಅದು ಮಸ್ತನಿಗೆ.
ಈಗ ಸ್ವಲ್ಪ ಸ್ವಲ್ಪ ನೀರು ಹೊಡೆದ ಹದವಾಗಿ ನಾದಿ ನೆನೆಲಕ್ಕೆ ಇಡ್ತೀನಿ ರೀ. ಇದಕ್ಕೆ ಒಂದು ಗಂಟೆ ಇನ್ನೇನು ನೀರು ಬೇಕಾಗಲ್ಲ ರೀ. ಈಗ ಕರೆಕ್ಟ್ ಆಗ್ತದೆ ಇದು ನೀರು ಸಾಕು. ಒಂದು ಸ್ವಲ್ಪ ಮಿದ್ದಿ ತೆಗಿತೀನಿ ರೀ ಇದು. ಈಗ ನೋಡ್ರಿ ಹಿಟ್ಟು ನಾದದಾಗ್ಯದ್ರಿ. ಇದಕ್ಕೆ ಮ್ಯಾಲ ಒಂದು ಸ್ವಲ್ಪ ಎಣ್ಣೆ ರೀ, ಕೈಗೆ ಎಣ್ಣೆ ಹಚ್ಕೊಂಡು ಈ ರೀತಿ ಎಣ್ಣೆ ಸವರಿ ಇಡ್ಲತ್ತೀನಿ ರೀ. ಈಗ ಮ್ಯಾಲ ಮುಚ್ಚಿ ಇದಕ್ಕೆ ಏನಿಲ್ಲ ಅಂತಂದ್ರೆ ಒಂದು ಗಂಟೆ ತನಕ ನಾವು ನೆನೆಲಕ್ಕೆ ಬಿಡ್ಬೇಕ್ರಿ ಹಿಟ್ಟ. ಈಗ ನೋಡ್ರಿ ಹಿಟ್ಟು ನಾದಿಡೋದಾಗ್ಯದಲ್ರಿ. ಈಗ ಹಿಟ್ಟು ನಾದಿಡೋದಂತ ಆಗ್ಯದ್ರಿ. ಈಗ ಪನ್ನೀರ್ ಕಾಜು ಮಸಾಲ ಮಾಡಮ್ರಿ. ಇಲ್ಲಿ ನೋಡ್ರಿ ಈಗ ಪನ್ನೀರ್ ನಾನು ಮನೆಯೊಳಗೆ ರೆಡಿ ಮಾಡೀನಿ ರೀ. ನಮ್ಮ ಗೌರಿ ಹಾಲಿದ್ದು ಅಲ್ರಿ, ಅದರಿಂದ ಪನ್ನೀರ್ ರೆಡಿ ಮಾಡೀನಿ ರೀ. ನಿನ್ನೆ ರಾತ್ರಿನೇ ಮಾಡೀನಿ ರೀ. ಇದ್ರ ರೆಸಿಪಿ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡ್ರೆ ರಾತ್ರಿ ಲೈಟ್ ಇರಲಿಲ್ಲ ರೀ, ಅದಕ್ಕೆ ಮಾಡ್ಕೊಳಕ್ಕಾಗಲಿಲ್ಲ. ಇದ್ರ ರೆಸಿಪಿ ಕೇಳಕತ್ತಿ ಭಾಳ ದಿವಸ ಐತ್ರಿ, ಪನ್ನೀರ್ ಹೆಂಗೆ ಮಾಡೋದು ತೋರಿಸ್ರಿ ಅಕ್ಕ ಅಂಥೇಳಿ. ಆದ್ರೆ ನನಗೆ ಶೇರ್ ಮಾಡ್ಕೊಳ್ಳೋದಾಗಿಲ್ಲ ರೀ. ಒಂದು ದಿವಸ ಮಾಡ್ತೀನಿ ರೀ, ಅದರ ರೆಸಿಪಿನ ಶೇರ್ ಮಾಡ್ಕೋತೀನಿ ರೀ. ಇಲ್ಲೇ ನೋಡ್ರಿ ನಾನು ಮನೆ ಒಳಗೆ ಫ್ರೆಶ್ಶಾಗಿ ಪನ್ನೀರ್ನ ರೆಡಿ ಮಾಡ್ಕೊಂಡೀನಿ ರೀ. ಇದು ಕಟ್ಟಿಟ್ಟಿನಿಲ್ಲ ರೀ, ಅದು ಹಿಂಗೆ ಗಿಟ ಬಿದ್ದು ನೋಡ್ರಿ, ಅದು ಕಟ್ಟಿಟ್ಟಿದ ಫುಲ್ ಮಾರ್ಕೆಟ್ ಒಳಗೆ ಹೆಂಗೆ ಸಿಗ್ತದಲ್ರಿ ಸೇಮ್ ಅದೇ ರೀತಿ ಪನ್ನೀರ್ ಇಲ್ಲಿ ಮನೆಯೊಳಗೆ ರೆಡಿ ಮಾಡ್ಕೊಂಡೀನಿ ರೀ ನಾನು. ಈಗ ಇವ ಕಟ್ ಮಾಡ್ಕೊಳಮ್ರಿ ಪನ್ನೀರ. ನಮ್ಗೆ ಯಾವ ಸೈಜ್ನಾಗ ಬೇಕೋ ಆ ಸೈಜ್ನಾಗ ನಾವು ಕಟ್ ಮಾಡ್ಕೋಬೋದು ರೀ ಪನ್ನೀರ. ಚಾಕು ನಂಬಲ್ಯಾಕ ದೊಡ್ಡದಿಲ್ರಿ, ಇದು ಸಣ್ಣ ಚಾಕು ಅದ, ಅದ್ರಲ್ಲಿಂದ ಕಟ್ ಮಾಡಕತ್ತೀನಿ ರೀ ಈಗ. ಪನ್ನೀರ್ ನೀರಲ್ಲ, ಪನ್ನೀರ್. ನೋಡ್ರಿ ಎಷ್ಟು ಚಂದಾಗ್ಯದ ನೋಡ್ರಿ ಪನ್ನೀರ್ ಮನೆ ಒಳಗೆ ರೆಡಿ ಮಾಡ್ಕೊಂಡ್ರು. ಇದೇ ರೀತಿ ನೀವು ಕೂಡ ಹಾಲಿದ್ರೆ ರೆಡಿ ಮಾಡ್ಕೋಬೋದು ರೀ. ಅದ್ರ ರೆಸಿಪಿ ನಾನು ಆದಷ್ಟು ಜಲ್ದಿ ಶೇರ್ ಮಾಡ್ಕೋತೀನಿ ರೀ. ಕೇಳಕತ್ ಭಾಳ ದಿನ ಆಯ್ತು ರೀ, ಆದ್ರೆ ನನ್ನ ಕೈಲಿಂದ ಶೇರ್ ಮಾಡ್ಕೊಳ್ಳೋದಾಗಿರಲಿಲ್ಲ. ನಿನಗೆ ಯಾರು ತಿನ್ನೋ ಅಂದಾರ ಮಗ?
ಅವ ಅದು ತಿನ್ನಲಿಲ್ಲ ಅವನು.
ನಮಗೆ ಹೋಟೆಲ್ದಾಗ ಸಿಗ್ತಾವಲ್ರಿ ಪನ್ನೀರ್ ಪೀಸ, ಅದೇ ಸೈಜಿಗೆ ಕಟ್ ಮಾಡ್ಕೋತೀನಿ ರೀ ನಾನು.
ಅದು ತಿನ್ನಲಿಲ್ಲ.
ಮೊದ್ಲ ಈ ರೀತಿ ಕಟ್ ಮಾಡ್ಕೊಂಡ ನೋಡಿರಿ, ನಮ್ಗೆ ಎಷ್ಟೆಷ್ಟು ಸೈಜ್ ಬೇಕು ನೋಡಿರಿ ಆ ಸೈಜ್ನಾಗ ಈ ರೀತಿ ಕಟ್ ಮಾಡ್ಕೊಂಡು ತೊಗೋತೀನಿ ರೀ ಪನ್ನೀರ್ಗಳು.
ಮಮ್ಮಿ, ಅದು ತಿನ್ನಲಿಲ್ಲ. ಅದು ತಿನ್ನಲಿಲ್ಲ. ಮಮ್ಮಿ, ಅದು ತಿನ್ನಲಿಲ್ಲ. ಅದು ತಿನ್ನಲಿಲ್ಲ. ಅದು ತಿನ್ನಲಿಲ್ಲ ತಿನ್ನಲಿಲ್ಲ ಅಮ್ಮ.
ನಮ್ಗೆ ಹೋಟೆಲ್ಗಳಲ್ಲಿ ಅಂತಂದ್ರೆ ಇದೇ ಸೈಜಿಗೆ ಸಿಗ್ತಾವ್ರಿ ಪನ್ನೀರ. ಇದೇ ಸೈಜ್ ಕಟ್ ಮಾಡ್ಕೋತೀನಿ ರೀ ಎಲ್ಲ ಪನ್ನೀರ್ನ. ನೋಡಿರಿ ಇಲ್ಲಿ ಎಲ್ಲ ಪನ್ನೀರ್ನ ಈ ರೀತಿ ಕಟ್ ಮಾಡ್ಕೊಂಡೇನಿ ರೀ. ನೋಡಿರಿ ಹಿಂಗೆ ಸೇಮ್ ಹೋಟೆಲ್ ಸ್ಟೈಲ್ ಒಳಗೆ ಈ ರೀತಿ ಕಟ್ ಮಾಡ್ಕೊಂಡೇನಿ. ಮತ್ತು ಇದೊಂದು ಸ್ವಲ್ಪ ಪನ್ನೀರ್ನ ಈ ರೀತಿ ಒಡೆದು ಬಿಟ್ಟು ತೊಗೊಂಡೀನಿ ರೀ ನಾನು. ಇದಕ್ಕೆ ಹೆಂಗೆ ಹಾಕ್ತೀನಿ ಅನ್ನೋದನ್ನು ತೋರಿಸ್ತೀನಿ ರೀ. ನೋಡಿರಿ ಒಂದು ಸ್ವಲ್ಪ ಪೂರ್ತಿ ಈ ರೀತಿ ಪುಡಿ ಪುಡಿಯಾಗಿ ಮಾಡ್ಕೊಂಡು ತೊಗೊಂಡು ನೋಡಿರಿ ಇದು ಒಂದು ತಟಕ. ಈಗ ನೋಡ್ರಿ ನಾನು ಗ್ಯಾಸ್ ಮ್ಯಾಗ ಪನ್ನೀರ್ ಇಟ್ಟೀನಿ ರೀ, ಪನ್ನೀರ್ ಕಾಜು ಮಸಾಲ ಮಾಡ್ಲಕ್ಕ. ಈಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳಮ್ರಿ. ಒಂದುವರೆ ಚಮಚ ಆಗೋಷ್ಟ ಎಣ್ಣೆ ಹಾಕೊಂಡೇನಿ ರೀ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಅಲ್ರಿ. ಈಗ ನೋಡ್ರಿ ಎಣ್ಣೆ ಬಿಸಿ ಆಗಿರ್ಬೋದು ರೀ. ಈಗ ಮೊದ್ಲಿಗೆ ಸಣ್ಣತ್ನೆ ಕಟ್ ಮಾಡಿರೋಂಥ ಉಳ್ಳಾಗಡ್ಡಿ ಪೂರ್ತಿ ಬಾರೀಕ್ ರೀ. ಎಷ್ಟು ಸಣ್ಣ ಕಟ್ ಮಾಡೋಕ್ಕಾಗ್ತಲ್ರಿ ಅಷ್ಟು ಸಣ್ಣ ಕಟ್ ಮಾಡ್ಬೇಕು ರೀ. ಅಷ್ಟು ಸಣ್ಣ ಕಟ್ ಮಾಡಿರೋಂಥ ಉಳ್ಳಾಗಡ್ಡಿ ಹಾಕೊಳಕತ್ತೀನಿ ರೀ ನಾನಿಲ್ಲಿ. ಒಂದು 4 ಉಳ್ಳಾಗಡ್ಡಿ ರೀ, ಸಣ್ಣ ಸಣ್ಣ ಇದ್ದು ಉಳ್ಳಾಗಡ್ಡಿ ಒಂದು 4 ಉಳ್ಳಾಗಡ್ಡಿ ಕಟ್ ಮಾಡೀನಿ ರೀ. ನೀವು ಜಾಸ್ತಿ ಪಲ್ಯ ಮಾಡಂಗಿದ್ರೆ ಇನ್ನೂ ಜಾಸ್ತಿ ಉಳ್ಳಾಗಡ್ಡಿ ಹಾಕೋಬೋದು ರೀ.
ಈಗ ಉಳ್ಳಾಗಡ್ಡಿ ಫುಲ್ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು ಉಳ್ಳಾಗಡ್ಡಿ ಅಂತರ. ಈಗ ಉಳ್ಳಾಗಡ್ಡಿ ಫ್ರೈ ಅಲ್ರಿ. ಈಗ ನೋಡ್ರಿ, ಇವು ಟೊಮೆಟೊ ಹಣ್ಣೆಲ್ಲ ಸಾಫ್ಟ್ ಆಗ್ಯಾವಲ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಕಾಜು ಹಾಕೊಲ್ಕತ್ತೀನಿ ರೀ ನಾನು. ಒಂದು 10ರಿಂದ 15 ಕಾಜು ಹಾಕೊಂಡಿನಿ ರೀ. ಮೊದ್ಲ ಹಾಕಿದ್ರೆ ಕಪ್ಪಾಗ್ಬಿಡ್ತಾವ, ಅದಕ್ಕೆ ಈ ಟೈಮ್ನಾಗ ಹಾಕ್ಬೇಕ್ರಿ. ಕಾಜು ಯಾವಾಗ ಹಾಕ್ಬೇಕಂದ್ರೆ ಪೂರ್ತಿ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣೆಲ್ಲ ಸಾಫ್ಟ್ ಆತಾವಲ್ರಿ, ಆವಾಗ ಹಾಕೊಂಡಿನಿ ರೀ. ಒಂದು ಚಮಚೆ ಖಾರದ ಪುಡಿ ಹಾಕೊಂಡಿನಿ ರೀ. ಜಾಸ್ತಿ ಬೇಡ, ಒಂದೇ ಚಮಚ ಸಾಕು. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿಣ ಪೌಡ್ರ್ ರೀ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪೌಡ್ರು. ಮತ್ತೀಗ ರುಚಿಗೆ ತಕ್ಕಷ್ಟ ಉಪ್ಪು ರೀ. ಇದಿಷ್ಟು ಹಾಕಿ ಇವಾಗ ತಿರುಗ್ಬೇಕ್ರಿ ಇದು. ನೋಡ್ರಿ, ಪೂರ್ತಿ ಸಾಫ್ಟ್ ಆಗಿಬಿಡ್ತದ. ಈಗ ಇದಕ್ಕೆ ನೀರು ಹಾಕೊಳಮ್ರಿ. ನೀರು ನಾವ ಎಷ್ಟು ಬೇಕೋ ಅಷ್ಟ ನೋಡ್ಕೊಂಡ ನೀರನ್ನ ಹಾಕೋಬೇಕ್ರಿ. ಇಷ್ಟ ನೀರು ಹಾಕೋತೀನಿ ರೀ ನಾನು. ಅಂದ್ರೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕೊಂಡು ನೋಡ್ರಿ ನಾನಿಲ್ಲಿ. ಇಷ್ಟು ನೀರು ಸಾಕ್ರಿ. ಈಗಿದು ಒಂದು ಕುದಿ ಬರಲ್ರಿ. ಅಟ್ಟೋತಕ್ಕ ಇದೊಂದು ಸ್ವಲ್ಪ ಪನ್ನೀರ್ ಪೀಸ್ ಏನದಲ್ರಿ, ಸಣ್ಣ ಕಟ್ ಮಾಡಿದ್ದ, ಇದನ್ನ ಈಗ ಇದಕ್ಕೆ ಹಾಕೊಳಮ್ರಿ. ಈಗ ಇದನ್ನು ಈ ಗ್ರೇವಿ ಸಂಗಟ ಕುದಿಬೇಕ್ರಿ ಇದು. ಅಂದ್ರೆ ಪನ್ನೀರ್ದ ಫ್ಲೇವರ ಪೂರ್ತಿ ಗ್ರೇವಿಗೆಲ್ಲ ಬರ್ಬೇಕಂತೇಳಿ ಈ ರೀತಿ ಒಡೆದು ಹಾಕ್ಲತ್ತೀನಿ ನಾನು. ಈಗಪ್ಪ ಅಂದ್ರೆ ನಾವು ಪನ್ನೀರ್ ಪೀಸ್ ಬಾಯಾಗ ಬಂದಾಗ ಅಷ್ಟ ಪನ್ನೀರ್ ಟೇಸ್ಟ್ ಕೊಡ್ತಲ್ರಿ. ಅದಕ್ಕೆ ಈ ರೀತಿ ಒಂದು ಸ್ವಲ್ಪ ತುಕಡಿ ಮಾಡಿ ಹಾಕೊಂಡ್ರೆ ಪನ್ನೀರ್ ಟೇಸ್ಟ ಪೂರ್ತಿ ಗ್ರೇವಿಗೂ ಇರ್ತದ್ರಿ. ಈಗಿದು ಕುದಿಲ್ರಿ. ಈಗ ನೋಡ್ರಿ, ಇದು ಗ್ರೇವಿ ಕುದಿಲಿಕತ್ತದ್ರಿ. ಎಣ್ಣೆನೂ ಸಪ್ರೇಟ್ ಆಗ್ಲತ್ತದ ನೋಡ್ರಿ. ಈಗ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಪನ್ನೀರ್ ಏನವಲ್ರಿ ಇವ, ಈಗ ಇದಕ್ಕೆ ಹಾಕೊಳಮ್ರಿ. ಪನ್ನೀರ್ ಹಾಕೊಂಡ ಏನು ಒಡಿತಾವಂತ ಏನು ಭಯ ಇಲ್ಲ ನೋಡ್ರಿ. ನಾನು ಮನೆಗೆ ತಯಾರು ಮಾಡಿದ್ರು ಏನು ಒಡೆಯಂಗಿಲ್ಲ, ಏನಿಲ್ಲ, ಅಷ್ಟು ಗಟ್ಟಿಯಾಗಿ ಬಂದವ್ರಿ ಇವ. ಏನ್ ತಗಮ್ಮ? ಈಗ ಪನ್ನೀರ್ ಕಾಜು ಮಸಾಲ ರೀ. ಪನ್ನೀರ ಜಾಸ್ತಿ ಆಗ್ಯಾವ್ರಿ ಕಾಜು ಕಿತ್ತನು. ಈಗ ಒಂದು ಸ್ವಲ್ಪ ಗ್ಯಾಸ್ ಫ್ಲೇಮ್ ಮೀಡಿಯಮ್ ಮಾಡಿ ಕುದಿಸ್ಕೊತೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ಗ್ಯಾಸ್ ಫ್ಲೇಮ್ ಮೀಡಿಯಮ್ ಮಾಡಿ ಕುದಿಲಕ್ಕೆ ಬಿಡಮ್ರಿ. ಮೀಡಿಯಮ್ ಫ್ಲೇಮ್ ಒಳಗೆ ಕುಯ್ತಂದ್ರೆ ಎಣ್ಣೆ ಎಲ್ಲ ಸಪ್ರೇಟ್ ಆಗ್ತದ. ಮತ್ತು ಪನ್ನೀರ್ ಕಾಜು ಮಸಾಲ ರೆಡಿ ಆತ್ರಿ. ಒಂದು 10 ನಿಮಿಷ ಕುದ್ರೆ ಸಾಕ್ರಿ. ಅಂದ್ರೆ ಪನ್ನೀರ್ಗೆಲ್ಲ ಗ್ರೇವಿ ಒಂದು ಸ್ವಲ್ಪ ಎಳ್ಕೊಬೇಕ್ರಿ ಇವು ಪನ್ನೀರ್ನ್ಯಾಗ. ಅಲ್ಲಿ ತನಕ ಕುದಿಸ್ಕೊತೀನಿ ರೀ.
ಕುದಿಲ್ರಿ ಈಗ. ಈಗ ನೋಡ್ರಿ, kaju paneer masala ರೆಡಿ ಆಗ್ಯದ್ರಿ. ನೋಡ್ರಿ, ಎಣ್ಣೆ ಎಲ್ಲ ಸಪ್ರೇಟ್ ಇರತ್ತ. ನಾನು ಯಾವುದು ಮಸಾಲೆ ಬಳಸ್ಲಾರ್ದ ಪರ್ಫೆಕ್ಟಾಗಿ ಹೋಟೆಲ್ ಸ್ಟೈಲ್ ರೆಡಿ ಆಗ್ಯದ್ರಿ.
ಅವ್ವ ಅವ್ವ ಮಮ್ಮಿ ಮಮ್ಮಿ ಅದು ಹಾಕೋದಿನಿ.
ಈಗ ನಿಮ್ಗೆ ಹೋಟೆಲ್ಗಳಲ್ಲಿ ಅಂದ್ರೆ ಇಷ್ಟೊಂದು ಪನ್ನೀರ್ ಪೀಸ್ ಸಿಗಂಗಿಲ್ಲ ರೀ. ಆದ್ರೆ ನಾನು ಮನೆ ಒಳಗೆ ರೆಡಿ ಮಾಡೋದ್ರಿಂದ ಜಾಸ್ತಿ ಪನ್ನೀರ್ ಹಾಕ್ಕೊಂಡೀನಿ ರೀ.
ಅವ ಬನ್ನಿ ನೀರು ಹಾಕ್ಬಾರಿ ನೀರು ನಂಗೆ ಬನ್ನಿ ನೀರು ಹಾಕ್ಬಾರಿ ನೀರು ನಾನು.
ಈಗ ತಾಗಿಸ್ಬಿಡ್ತೀನಿ ರೀ. ಈಗ ನೋಡ್ರಿ, ಹಿಟ್ಟಂತೂ ಮಸ್ತ್ ನೆಂದದ. ಹಿಟ್ಟು ಒಂದು ಸ್ವಲ್ಪ ಉಬ್ಬಿ ಬಂದ ನೋಡ್ರಿ. ಹಿಟ್ಟು ನೋಡ್ರಿ, ಚಂದ ಉಬ್ಬ್ಯದ. ಈಗ ಸದ್ಯ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳಂಬ್ರಿ. ಎಣ್ಣೆ ಹಚ್ಕೊಂಡ ಹಿಟ್ಟನ್ನು ಕಡ್ಕೊಳಂಬ್ರಿ. ನೋಡ್ರಿ, ಹಿಟ್ಟ ಈ ರೀತಿ ಸಾಫ್ಟಾಗಿ ನದೀನಿ ರೀ ನಾನು. ಯಾಕಂದ್ರೆ ಹೋಟೆಲ್ಗಳಲ್ಲಿ ಹೆಂಗಂತಂದ್ರೆ ಫುಲ್ ಹಿಂಗೆ ಕೈಲಿಂದ ತಟ್ಟಿದ್ರನ ದೊಡ್ಡ ಹೋಗ್ಬೇಕ್ರಿ, ಆ ರೀತಿ ಇರ್ತದೆ ರೀ Tandoori Roti ಹಿಟ್ಟ. ಅದಕ್ಕೆ ನಾನು ಸಾಫ್ಟಾಗಿ ನದೀನಿ ರೀ. ಒಂದು ಚಪಾತಿ ಹಿಟ್ಟಿನ ಹದಕ್ಕೆ ಚಪಾತಿ ಹಿಟ್ಟು ತೊಗೋತೇವಲ್ಲ ರೀ, ಅಷ್ಟು ತೊಗೊಂಡೀನಿ ರೀ. ಈಗ ಉಳ್ಳಿ ಮಾಡ್ಕೊಳಕತ್ತೀನಿ ನೋಡ್ರಿ. ಫುಲ್ ಸಾಫ್ಟ್ ರೀ ಹಿಟ್ಟ. ಈಗ ಇದು ಹಿಟ್ಟಿಂದ ಉಳ್ಳಿ ಮಾಡ್ಕೊಂಡೀನಿ ರೀ. ಈ ರೀತಿ ರೌಂಡ್ ಹತ್ನ್ಯಾಗ ಉಳ್ಳಿ ಮಾಡ್ಕೊಂಡು ಸ್ವಲ್ಪ ಒಣ ಹಿಟ್ಟು ಉದುರ್ಸ್ಕೊಳಮ್ರಿ ಬಂಡಿ ಮ್ಯಾಗ. ಇದನ್ನು ಈ ರೀತಿ ಲಟ್ಟಿಸ್ಕೋಬೇಕ್ರಿ. ಒಣ ಹಿಟ್ಟು ಉದುರ್ಸ್ಕೊಂಡು ನೋಡ್ರಿ, ನೀವು ಯಾವ ಶೇಪ್ನ್ಯಾಗ ಬೇಕೋ ಆ ಶೇಪ್ನ್ಯಾಗ ಲಟ್ಟಿಸ್ಕೋಬೋದು ರೀ. ರೌಂಡ್ ಅಂದ್ರೆ ರೌಂಡು, ಹೋಟೆಲ್ಗಳ್ದಾಗ ಅಂತಂದ್ರೆ ಚೌಕ್ ಬರ್ತಾವ್ರಿ. ಚೌಕ್ ಅಂದ್ರೆ ಚೌಕ್ನು ಲಟ್ಟಿಸ್ಕೋಬೋದು ರೀ. ಅಂದ್ರೆ ಚೌಕ್ ಅಂದ್ರೆ ಪೂರ್ತಿ ಚೌಕ್ ಅಲ್ರಿ, ಈ ರೀತಿ ಅಂದ್ರೆ ತತ್ತಿ ಶೇಪ್ನ್ಯಾಗ ಬರ್ತಾವ್ರಿ ಹೋಟೆಲ್ಗಳ್ದಾಗ ಅಂತಂದ್ರೆ. ನಾನೀಗ ಹೋಟೆಲ್ ಸ್ಟೈಲ್ನಾಗ ಲಟ್ಟಿಸ್ಕೊತೀನಿ ರೀ. ಜಾಸ್ತಿ ತೆಳ್ಳಗೂ ಇರಬಾರ್ದು ರೀ, ಜಾಸ್ತಿ ದಪ್ಪನೂ ಇರಬಾರ್ದು ರೀ, ಕರೆಕ್ಟಾಗಿರ್ಬೇಕು ನೋಡ್ರಿ. ಈ ರೀತಿ ಲಟ್ಟಿಸ್ಕೊಂಡು ನೋಡ್ರಿ, ಸೇಮ್ ಹಾಂ ಬಂದು ಈ ರೀತಿ ಲಟ್ಸ್ಕೊಂಡ. ಈಗ ನೋಡ್ರಿ, ಇದಕ್ಕೆ ಎಳ್ಳು ಇರ್ತಾವಲ್ರಿ, ಕರಿ ಎಳ್ರಿ, ಅವ ಒಂದು ಸ್ವಲ್ಪ ಈ ರೀತಿ ಮ್ಯಾಲ ಹಾಕೊಂಡ ಈ ರೀತಿ ಒಂದು ಸ್ವಲ್ಪ ಬಡಿಬೇಕ್ರಿ.
ಸಪ್ಪಡು ಚಪಾತಿ ಇತ್ತ ಇತ್ತ ಇತ್ತ.
ಈ ರೀತಿ ಹಿಗ್ಗಿ ಬಿಡ್ತದ್ರಿ ಅದು. ನಮಗೆ ಯಾಕಡೆ ದಪ್ಪ ಅನಿಸ್ತದೆ ಆ ಕಡೆ ಒಂದು ಸ್ವಲ್ಪ ಈ ರೀತಿ ಮಾಡಿಕೊಂಡ್ರೆ ನಡೀತದೆ. ಓ ಗ್ಯಾಸ್ ಫ್ಲೇಮ ಮೀಡಿಯಮ್ನಾಗ ಇಟ್ಟೀನಿ ರೀ. ಈಗ ಇವ ಈ ರೀತಿ Tandoori Roti ರೆಡಿ ಆದಮೇಲೆ ಏನು ಮಾಡ್ಬೇಕು ರೀ, ಒಂದು ಸ್ವಲ್ಪ ನೀರು ತೊಗೋಬೇಕ್ರಿ. ನೀರು ತೊಗೋತೀನಿ ರೀ ನಾನು. ಈ ರೊಟ್ಟಿ ಏನದಲ್ರಿ, ಇದು ಹಿಂಗೆ ಇಟ್ಕೊಂಡು ಕೈ ಒಳಗೆ ರೊಟ್ಟಿ ಈ ರೀತಿ ಕೈದಾಗ ಎತ್ಕೊಂಡು ಎಲ್ಲಿ ದಪ್ಪ ಅನ್ಸದಲ್ರಿ ಇಲ್ಲಿ ಒಂದು ಸ್ವಲ್ಪ ಈ ರೀತಿ ಎಳ್ಕೊಂಡು ಇದಕ್ಕೆ ನೀರು ಹಚ್ಕೊಂಬಿಡಮ್ರಿ. ರೊಟ್ಟಿ ಪೂರ್ತ ನೀರು ಹಚ್ಕೊಂಡ್ಬಿಡ್ಬೇಕ್ರಿ. ಎಲ್ಲೂ ಒಂದು ಸ್ವಲ್ಪ ಬಿಡಬಾರ್ದು, ಎಲ್ಲ ಕಡೆಗೆ
ತಂಗುಳುತ್ತೆ ಬಂತ ಬಂಬೆ ನಾನು ಬೋಡ ತಂಗುಳುತ್ತೆ ಬಂಬೆ.
ನೀರು ಮಾತ್ರ ಚಂದ ಹಚ್ಕೋಬೇಕ್ರಿ. ಈಗ ನೋಡ್ರಿ, ಈ ರೊಟ್ಟಿನ ನಾನಿಲ್ಲಿ ಹಂಚಿಗೆ ಹಾಕೊಲತ್ತೀನಿ ರೀ. ಕೈ ಮಾತ್ರ ಒಂದು ಸ್ವಲ್ಪ ಹುಷಾರಾಗಿ ಹಾಕೋರಿ, ಯಾಕಂದ್ರೆ ನೀರು ಹಚ್ಚಿರ್ತೇವಲ್ರಿ, ಹಾಗಾಗಿ
ಅಡಿ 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 ಅಡಿ.
ನೋಡ್ರಿ ಈ ರೀತಿ ಹಾಕ್ಕೊಂಡ ಈಗ ಇದು ಒಂದು ಸ್ವಲ್ಪ ಈ ರೀತಿ ಒತ್ತಿರಿ ದಂಟಿಗಳ, ಯಾಕಂದ್ರೆ ಪುಗ್ಗ ಎಳ್ಬಿಡ್ಬೇಡ್ರಿ.
ಹಾಯ್ ಹಾಯ್. ಅಡಿ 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 ಅಡಿ.
ಪುಗ್ಗ ಎದ್ರ ಇದು ಹಂಚಿಗೆ ಅಂಟ್ಕೊಳ್ತದ್ರಿ.
ಏ ಬಾಬಾ, ಬಾಲೆ.
ಅದಕ್ಕೆ ಈ ರೀತಿ ಹಂಚಿಗೆ ಫುಲ್ ಅಂಟ್ಕೊಂಡ್ಬಿಡ್ತದ್ರಿ, ಎಲ್ಲ ಅಂಟ್ಕೊಂಡ್ಬಿಟ್ಟದ ನೋಡ್ರಿ.
ಹೋಗೋಣ ಬಾ. ಹೋಗೋಣ ಹೋಗೋಣ ಬಾ.
ಇಲ್ಲಿ ಮಾತ್ರ ಅಂಟ್ಕೊಂಡಿಲ್ಲ, ಅದಕ್ಕೆ ಇಲ್ಲಿ ಪುಗ್ಗ ಎದ್ದದ್ರಿ.
ಜಲ್ದಿ ಬಾ. ಬಾ.
ಈಗಿದು ಒಂದು ಸ್ವಲ್ಪ ಗ್ಯಾಸ್ ಫ್ಲೇಮ್ ಮೀಡಿಯಮ್ನಾಗ ಇಟ್ಟಿನ್ರಿ, ಸುಡಲ್ರಿ ಇದು ರೊಟ್ಟಿ ಪೂರ.
ಅಲ್ಲಿ ಹೋಗೋಣ, ಯಾರಿಲ್ಲ. ಅವ್ರು ಕರ್ಕೊಂಡು ಹೋಗಿ ಕಾರ್ ನಿಲ್ಸ, ಕಾರ್ ಹಾಕೊಂಡು ಹೋಗಿ.
ಈಗ ನೋಡ್ರಿ, ಈ ರೊಟ್ಟಿಗೆ ಒಂದು ಸ್ವಲ್ಪ ಎಣ್ಣಿನ ಹಚ್ಕೊಳಮ್ರಿ ಇಲ್ಲಿ ಮ್ಯಾಲ. ಈ ಸೈಡ್ ಮಾತ್ರ ಎಣ್ಣೆ ಹಚ್ಕೊಳತ್ತೀನಿ ರೀ ನಾನು. ಇಲ್ಲಿ ಚಂದ ಸುಳ್ರಿ ಇದು. ಈಗ ನೋಡ್ರಿ, ಈ ಸೈಡ ಸುಟ್ಟದಂತ ಗೊತ್ತಾದ ತಕ್ಷಣ ಹಂಚ ಇದು ಚಿಮ್ಟಿಗೆ ಇರ್ತಲ್ರಿ ಹಿಡಿಯೋದು, ಇದನ್ನ ಹಿಡಿದು ಹಂಚ ಏನು ಮಾಡ್ಬೇಕ್ರಿ, ಉಲ್ಟಾ ಮಾಡ್ಬೇಕ್ರಿ. ನೋಡ್ರಿ, ಉಲ್ಟಾ ಮಾಡಿ ಕಾಣಿಸ್ತದ ಏನು ಮಾಡ್ತದ್ರಿ ರೊಟ್ಟಿ ಈ ರೀತಿ ಸುಡ್ಬೇಕ್ರಿ. ಈಗ ನೋಡ್ರಿ, ಈ ರೀತಿ ಹಂಚು ಓಡ್ಸಾಡಿ ಗ್ಯಾಸ್ ಫ್ಲೇಮ್ ಮಾತ್ರ ಫುಲ್ ಇಟ್ಟ ಸುಡ್ಬೇಕ್ರಿ. ಫುಲ್ ಇಟ್ರನ ಹಂಚಿಗೆ ಉರಿತಾ ಆಗ್ತದ್ರಿ ಅದು. ಅದಕ್ಕೆ ಫ್ಲೇಮ್ ಫುಲ್ ಇಟ್ಟ ಈ ರೀತಿ ಸುಡ್ಬೇಕು ನೋಡ್ರಿ. ಎಲ್ಲ ಕಡೆಗೆ ಎಲ್ಲೆಲ್ಲಿ ರೊಟ್ಟಿ ಸುಟ್ಟಿಲ್ಲ ಅಲ್ಲೆಲ್ಲ ಈ ರೀತಿ ಸುಡ್ಬೇಕ್ರಿ. ಯಾವ ಕಡೆಗೆ ಸುಟ್ಟಿಲ್ಲ ಅಂತ ಅನಿಸ್ತದೆ ನಿಮ್ಗೆ ಆ ಕಡೆ ಈ ರೀತಿ ಹಂಚನ್ನು ಓಡ್ಸಾಡ್ಕೊಂಡು ಸುಡ್ಬೇಕ್ರಿ. ನೋಡ್ರಿ, ಇಲ್ಲಿ ಸುಟ್ಟದ್ರಿ, ಒಂದು ಸ್ವಲ್ಪ ಈ ಕಡೆ ಮಾತ್ರ ಸುಟ್ಟಿಲ್ರಿ. ಅದಕ್ಕೆ ನಾನು ಈ ರೀತಿ ಪಲ್ಟಿ ಮಾಡೀನಿ ಈಗ ಹಂಚು. ನೋಡ್ರಿ, ಎಲ್ಲಿ ಸುಟ್ಟಿರಲ್ಲಲ್ರಿ ಅಲ್ಲಿ ಈ ರೀತಿ ಓಡ್ಸಾಡ್ಕೊಂಡ ಸುಡ್ಬೇಕು ನೋಡ್ರಿ. ನೋಡ್ರಿ, full hotel style tandoori roti ready. ಈಗ ಹಂಚಿಂದ ಬಿಡಂಗಿಲ್ಲ ಅಂತ ಏನು ಟೆನ್ಷನ್ ಬೇಡ್ರಿ. ನೋಡ್ರಿ, ಹಂಚಿಲಿಂತ ಭಾಳ ಚಂದ ಬರ್ತದ್ರಿ. ಒಂದು ಸ್ವಲ್ಪ ಎಲ್ಲರ ಅಂಟ್ಕೊಂಡ್ರಿ ನೀವು ಕಡ್ಚ್ಕಿಲಿಂತ ಆರಾಮಾಗಿ. ಈಗ ನೋಡ್ರಿ, ನಾನು ಮತ್ತೊಂದು ತಂದೂರಿ ಲಟ್ಸ್ಕೊಂಡೇನ್ರಿ. ಸೇಮ್ ಅದೇ ರೀತಿ ಲಟ್ಸ್ಕೊಂಡೇನ್ರಿ. ಈಗ ಇದಕ್ಕೆ ನೀರು ಹಚ್ಕೊಲತ್ತೀನಿ ನೋಡ್ರಿ. ಸೇಮ್ ರೀ, ಎಲ್ಲೂ ಒಂದು ಸ್ವಲ್ಪನೂ ಬಿಡ್ಲಾರ್ದಂಗ ನೀರನ್ನು ಹಚ್ಕೋಬೇಕ್ರಿ. ರೊಟ್ಟಿ ತುಂಬ ನೀರು ಹಚ್ಕೊಳಕತ್ತೀನಿ ರೀ ನಾನು.
ನೋಡ್ರಿ, ಈಗ ನೀರು ಹಚ್ಕೊಂಡೇನ್ರಿ. ಈ ರೊಟ್ಟಿ ನೀರು ಹಚ್ಚಿದ ರೊಟ್ಟಿ ಏನದಲ್ರಿ, ಇದು ನೀರು ಹಚ್ಚಿದ ಭಾಗ ಹಂಚಿನ ಕಡೆಗೆ ಮಾಡ್ಬೇಕ್ರಿ. ಹಂಚಿನ ಕಡೆಗೆ ಮಾಡಿ ಇದು ರೊಟ್ಟಿನ ನಾನು ಇಲ್ಲಿ ಹಾಕೊಂತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಈಗ ಫುಲ್ ಈಗ ಕೈಯಿಂದ ಒಂದು ಸ್ವಲ್ಪ ಅಲ್ಲಿ ಅಲ್ಲಿ ಬಡ್ದು ಬಿಡ್ರಿ. ಯಾಕಂದ್ರೆ ಆ ನೀರು ಅಂಟಿಸಿರ್ತೀವಲ್ರಿ, ಅಲ್ಲೇ ಹಂಚಿಗಿದು ಮೆತ್ಕೊಂಡ್ಬಿಡ್ಬೇಕ್ರಿ. ಇದು ಹಂಗೆ ಬಡ್ದು ಬಿಡ್ರಿ ನೋಡ್ರಿ. ಈ ರೀತಿ ಆಯ್ತು ನೋಡ್ರಿ. ಈಗ ಸಣ್ಣ ಇಲ್ಲೆಲ್ಲ ಕಾಣಿಸ್ತಲ್ರಿ, ಇದು ಹಂಚಿಗೆಲ್ಲ ಅಂಟ್ಕೊಂಡ್ಬಿಟ್ಟದ ನೋಡ್ರಿ. ಇದು ಫುಲ್ ಈಗ ಗ್ಯಾಸ್ ಮೇಲೆ ಮತ್ತೆ ಜಾಸ್ತಿ ಮಾಡ್ಕೊಳಮ್ರಿ. ಸ್ಪೆಷಲ್ ತಂದೂರಿ ನಾನ್ ರೋಟಿ ಮಾಡೋದ ಎಷ್ಟು ಈಸಿ ಅಂತ ನೋಡ್ರಿ, ಏನು ಕಷ್ಟನೇ ಇಲ್ರಿ. ಈಗ ಈ ಸೈಡ್ ಒಂದು ಸ್ವಲ್ಪ ಸುಟ್ಟ ಮೇಲೆ ನೋಡ್ರಿ, ನಾನು ಹಂಚ ಸೇಮ್ ಉಲ್ಟಾ ಮಾಡತ್ತೀನಿ ರೀ. ಇದಕ್ಕೆ ಎಣ್ಣೆ ನಾನು ಈಗ ಹಚ್ಚಿಲ್ರಿ, ಎಣ್ಣೆ ಯಾವಾಗ ಹಚ್ಚೋದಂತನೂ ಹೇಳ್ತೀನಿ ರೀ. ಮತ್ತು ಹಂಗೆ ಬೇಕಾದ್ರೂ ಹಚ್ಕೋಬೋದು, ಹಿಂಗೆ ಬೇಕಾದ್ರೂ ಹಚ್ಬೋದು ರೀ. ಈಗ ರೊಟ್ಟಿನ ಮತ್ತೆ ಹಂಚು ಉಲ್ಟಾ ಮಾಡಿ ಸುಡ್ಲಿಕತ್ತೀನಿ ರೀ. ಚಿಮ್ಟಿಗೆ ಹಿಡ್ದ ಕೈ ಹಿಡಿಯುವಾಗ ಒಂದು ಸ್ವಲ್ಪ ಹುಷಾರಾಗಿ ಹಿಡಿಬೇಕ್ರಿ. ಮತ್ತು ಕೈಯನ್ನು ಹಂಚ್ಗಿನ್ ಜಾರ್ತಪ್ಪ ಅಂದ್ರೆ ಕೈ ಸುಡೋ ಚಾನ್ಸ್ನೇ ಇರ್ತದೆ ರೀ. ನೋಡ್ರಿ, ಫುಲ್ ಎಲ್ಲ ಕಡೆಗೂ ಯಾವ ಕಡೆ ಸುಟ್ಟಿಲ್ಲಲ್ರಿ ಆ ಕಡೆ ಎಲ್ಲ ಈ ರೀತಿ ಹಂಚ ತಿರುಗಿಸಿ ತಿರುಗಿಸಿ ಸುಡ್ಬೇಕು ನೋಡ್ರಿ. ಈಗ ನೋಡ್ರಿ, Tandoori Roti ಸುಟ್ಟದ್ದು ಎಷ್ಟು ಮಸ್ತ್ನಾಗಿ ಫುಲ್ ನಮ್ಗೆ ಇದ್ರೊಳಗೆ ಸಿಗ್ತಲ್ರಿ, ಏನಂತಾರೆ ಢಾಬಾಗಳದಾಗೆಲ್ಲ ಮತ್ತು ಹೋಟೆಲ್ಗಳದಾಗ ಸಿಗೋ ರೀತಿನೇ ತಂದೂರಿ ರೆಡಿ ಆಗ್ಯದ್ರಿ. ಈಗ ಇದಕ್ಕೆ ನಾನು ಮ್ಯಾಲ ಒಂದು ಸ್ವಲ್ಪ ಎಣ್ಣೆ ಒರ್ಸಕತ್ತಿ ನೋಡ್ರಿ. ಸ್ವಲ್ಪ ಸ್ವಲ್ಪ ಫುಲ್ ಖಡಕ್ಕಾಗಿ ಕ್ರಿಸ್ಪಿಯಾಗಿ ಈಗ ಬಟ್ಟಿಗಳದಾಗ ಮಾಡಿರ್ತಾವಲ್ಲ ಹೋಟೆಲ್ದಾಗ, ಅದೇ ರೀತಿ ತಂದೂರಿ ರೆಡಿ ಆಗ್ಯದ ನೋಡ್ರಿ. ಈಗ ಇದನ್ನ ಹಂಚಿನಿಂದ ಬಿಡಿಸ್ಕೊಳಮ್ರಿ. ಹಂಚಿನಿಂದ ಬಿಡ್ತದ್ರಿ ಇದೀಗ ನೋಡ್ರಿ, ಎಷ್ಟು ಸುಲಭವಾಗಿನೇ ಎದ್ದು ಬರ್ತದ್ರಿ. ಆದ್ರೆ ಒಂದು ಸ್ವಲ್ಪ ಅದ ಏನಾರೇ ಬರಾಬರಿ ಸುಟ್ಟಿರ್ಲಿಲ್ಲ ಅಂತಂದ್ರೆ ಅಷ್ಟ ಜರ ಕಚ್ಕೊಂಡಂಗೆ ಆಗ್ತದ್ರಿ. ಆದ್ರೂ ನಾವು ಈ ರೀತಿ ಸ್ವಲ್ಪ ಕಡ್ಚಿಗಿಲಿಂತ ಬಿಡಿಸ್ಕೊಂಡ್ರೆ ಸಾಕು ನೋಡ್ರಿ. Special hotel style tandoori roti ನೋಡ್ರಿ, ಎಷ್ಟು ಚಂದ ಎಷ್ಟು ಕ್ರಿಸ್ಪಿಯಾಗಿ ಬಂದದ್ರಿ. ಇಲ್ಲಿ ನೋಡ್ರಿ, ಸೇಮ್ ನಮಗ ಇದ್ರೊಳಗೆ ಸಿಗ್ತಲ್ರಿ ಇದು, ಅದೇ ರೀತಿ ತಂದೂರಿ ರೋಟಿನೇ ಅದ ನೋಡ್ರಿ ಪೂರ್ತಿ. kaju paneer masala ಮತ್ತು Tandoori Roti ನೋಡ್ರಿ ಎಷ್ಟು ಚಂದ ಹೋಟೆಲ್ ಸ್ಟೈಲ್ ಒಳಗೆ ಮನಿ ಒಳಗೆ ಅದು ಬಿ ರೊಟ್ಟಿ ಹಂಚಿನ ಮ್ಯಾಗ ಮಾಡಿರುವಂಥ Tandoori Roti ನೋಡ್ರಿ ಎಷ್ಟು ಚಂದ ಬಂದಾವತ್ ಹೇಳ್ರಿ.
ತಂದೂರಿ ತಂದೂರಿ.
ಹಾಂ, Tandoori Roti ಫುಲ್ ಕ್ರಿಸ್ಪಿಯಾಗಿ ಖಡಕ್ಕಾಗಿ ಬಂದವ ನೋಡ್ರಿ. ನೀವು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂತಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ನೋಡಿದ್ರಲ್ರಿ, ರೊಟ್ಟಿ ಹಂಚಿನ ಮೇಲೆ Tandoori Roti ಮಾಡೋದ ಎಷ್ಟು ಸುಲಭ ಅಂತೇಳಿ. ಈ ರೀತಿ ನೀವು ಕೂಡ ಒಂದು ಸರ್ತಿ ರೊಟ್ಟಿ ಹಂಚಿನ ಮೇಲೆ Tandoori Rotiನ ಮಾಡಿ ನೋಡ್ರಿ. ಮಾಡಿ ನೋಡಾದ್ಮೇಲೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ, Tandoori Roti ಹೆಂಗೆ ಬಂದಿವ ಅಂತೇಳಿ ಕಮೆಂಟ್ ಮಾಡಿ ಹೇಳೋದು ಮರಿಬೇಡಿ.